22 ಇಯರ್ಸ್ ಆದಮೇಲೆ ನನ್ನ ಬಣ್ಣ ಹಚ್ಚಿದ್ದು. ನನಗೆ ಕಾಶೀನಾಥ್ ಅವ್ರು ನನಗೊಂದು ಜೀವನನೇ ಕೊಟ್ಟರು.
ಹೌದು ಹೌದು.
ಒಂದು ಒಂದು ನನ್ನಲ್ಲೂ ಒಂದು ಕಲೆ ಇದೆ ಅನ್ನೋದನ್ನ ನನ್ನ ಗುರುಗಳು ಆ್ಯಕ್ಚುಲಿ ಎಲ್ಲೋ ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಒಂದು ಹುಡುಗಿನ ಕರೆದ್ಬಿಟ್ಟು ಬಾ, ನಿನ್ನಲ್ಲೊಂದು ಸರಸ್ವತಿ ಇದ್ದಾಳೆ ಅನ್ನೋದನ್ನ ತೋರಿಸ್ಕೊಟ್ರು. ಸೊ cinema ಮಾಡಲಿ, ಸೀರಿಯಲ್ ಮಾಡಲಿ, ಏನೇ ಮಾಡಲಿ, ನನ್ನ ಮೊದಲನೇ ದಿನದ ನನ್ನ ಗುರು ನನ್ನನ್ನು ತಿದ್ದಿ ತಿಳಿದು ಕಾಶೀನಾಥ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಇವತ್ತು ಇಲ್ಲಿ ಕೂತ್ಕೊಂಡಿದ್ದೀನಿ, ಇವತ್ತು ನಿಮ್ಮ ಮುಂದೆ ಆ ಪರದೆ ಮೇಲೆ ನನ್ನನ್ನು ನಾನು ನೋಡ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ನನ್ನನ್ನು ಕಲ್ಲನ್ನು ಕೆತ್ತಿದ್ದು ನನ್ನ ಗುರುಗಳಿಗೆ thanks ಹೇಳಬೇಕು. ಸೊ ನನ್ನ ಹೆಸರು ಕೀರ್ತಿ ನನಗೆ ಏನು ಸಿಕ್ಕಿದೆಯೋ ಎಲ್ಲ ನನಗೆ ಹಿರಿತೆರೆಯಲ್ಲೇ ಸಿಕ್ಕಿದ್ದು, ನನಗೆ cinema ಇದರಲ್ಲೇ.
ಹೌದು.
ಸೊ ಅವಾಗ ಮೂವಿಲೇ ಮಾಡ್ತಾ ಇದ್ದೆ. ಸೊ ಬಂದ ತಕ್ಷಣ ಮುಂದೆ I was waiting, ಒಂದು ಒಳ್ಳೆ ಪಾತ್ರ ಮಾಡ್ಬೇಕು, ಯಾವುದಾದ್ರೂ ಒಂದು ಬೆಸ್ಟ್ ಕ್ಯಾರೆಕ್ಟರ್ ಬೇಕು. ಸೊ ಆಮೇಲೆ ಊಟ ತಿಂಡಿಲಿ ಸ್ವಲ್ಪ ಇದಾಗಿರ್ತೀನಿ ನಾನು, ಹೊರಗಡೆ ಊಟ ಎಲ್ಲ ಅಷ್ಟು ಮಾಡಲ್ಲ ನಾನು. ಯಾವಾಗಲೂ ಮುದ್ದೆ ಮುದ್ದೆ, ಉಪ್ಸಾರು, ಬಸ್ಸಾರು ಆ ಥರ.
Okay,
ನನಗೆ ಹೊರಗಡೆ ಊಟ ಅಷ್ಟು ಲೈಕ್ ಮಾಡಲ್ಲ. ಈ ಪಿಕ್ಚರು kannada ತೆಲುಗು ಎರಡರಲ್ಲೂ ಬರುತ್ತೆ ಅಂತ ಹೇಳಿದ್ರು. ಊರವ್ರಿಗೆ ಕರೆಂಟ್ ಹೋದ ತಕ್ಷಣ ಅವಳಿಗೆ ಕರೆಂಟ್ ಬೇಕು, ನೀವು ತಂದ್ಕೊಡಕ್ಕಾಗಿಲ್ಲ ಅಂದರೆ ಕರೆಂಟ್ ನಮ್ಮಪ್ಪ ಕಳಿಸ್ಬಿಡ್ತಾನೆ. ನಾನು ಬೆಂಗಳೂರು ಚಾನಲ್ಗೆ ಒಳ್ಳೇದಾಗಲಿ, ಖಂಡಿತ ಇದನ್ನೆಲ್ಲ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ ನಿಮ್ಮನ್ನ.
thank you ma'am, thank you so much.
Thank you so much.
ಎಲ್ರಿಗೂ ನಮಸ್ಕಾರ. LineMan ಅನ್ನೋ ಒಂದು ಚಿತ್ರ ಮಾರ್ಚ್ 15ಕ್ಕೆ ಬಿಡುಗಡೆ ಆಗ್ತಿದೆ. ಅದರಲ್ಲಿ ನಟಿಸಿದವರು ನಮ್ಮ ಹಿರಿಯ ನಟಿ ಅಂಜಲಿ ಅವರು. ನಾನು ಚಿಕ್ಕವನಿದ್ದಾಗಿಂದನೂ ಸ್ಕ್ರೀನ್ ಮೇಲೆ ನೋಡ್ಕೊಂಡು ಬರ್ತಿದ್ದೀನಿ. ಇವತ್ತು ಅವ್ರು ನನಗೆ ಸಿಕ್ಕಿದ್ದು ತುಂಬಾನೇ ಖುಷಿ ಆಯಿತು. ಯಾಕಂದ್ರೆ ಆಫ್ಟರ್ ಅ ಲಾಂಗ್ ಟೈಮ್ ಅವರು ಕಮ್ ಬ್ಯಾಕ್ ಮಾಡಿರೋದು kannada ಚಿತ್ರರಂಗಕ್ಕೆ. ಅವ್ರನ್ನ ಮಾತಾಡ್ಸೋಣ, ಈ ಒಂದು ಕಮ್ ಬ್ಯಾಕ್ ಮಾಡಿದ್ದಕ್ಕೆ ಎಷ್ಟು ಖುಷಿ ಇದೆ ಅಂತ. ಮ್ಯಾಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. ಫೈನ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. LineMan ಹೆಂಗ್ ಮ್ಯಾಮ್ ಸಿಕ್ಕಿದ್ದು ಪ್ರಾಜೆಕ್ಟ್?
ನಾನು ಸೀರಿಯಲಲ್ಲೇ ಈಗ ಬಂದ ತಕ್ಷಣ ನಾನು ಸೀರಿಯಲ್ಲೇ ಶುರು ಮಾಡಿದ್ದು, because ಅವಾಗ ಮೂವಿಲೇ ಮಾಡ್ತಾ ಇದ್ದೆ. ಸೊ ಬಂದ ತಕ್ಷಣ ಮುಂದೆ I was waiting, ಒಂದು ಒಳ್ಳೆ ಪಾತ್ರ ಮಾಡ್ಬೇಕು, ಯಾವುದಾದ್ರೂ ಒಂದು ಬೆಸ್ಟ್ ಕ್ಯಾರೆಕ್ಟರ್ ಬೇಕು. ಸುಮ್ಮನೆ ಯಾವುದೋ ನಾನು ವಾಪಸ್ ಬಂದೆ, ಯಾವುದೋ ಒಂದು ಪಾತ್ರನ ಸೆಲೆಕ್ಟ್ ಮಾಡೋಣ ಆ ಥರ ಇರಲಿಲ್ಲ. ಸೊ ಒಂದು 6 ಮಂತ್ಸ್ ವೆಯ್ಟ್ ಮಾಡ್ತಾ ಇರ್ಬೇಕಾದ್ರೆ ನಾನು ಒಂದು ನೇತ್ರಾವತಿ ಅನ್ನೋ ಒಂದು ಸೀರಿಯಲ್ ಮಾಡಿದೆ ಉದಯದಲ್ಲಿ. ಆಮೇಲೆ ರಾಮಾಚಾರಿ ಅಂತ ಒಂದು ಸೀರಿಯಲ್ ಮಾಡಿದೆ.
ಹೌದು.
ರಾಮಾಚಾರಿಲಿ ಮ್ಯಾನೇಜರ್ ಕರಣ್ ಅಂತ ಇದ್ರು. ಸೊ ಅವ್ರು ಹೇಳಿದ್ರು, ಅಂಜಲಿ ಮ್ಯಾಮ್ ಇದರಲ್ಲಿ ಲೈನ್ ಮ್ಯಾನದಲ್ಲಿ ಒಂದು ಪಾತ್ರ ಇದೆ. ನಾನು ಹೇಳಿದೆ, ಮೂವಿಲಿ ಸುಮ್ಮನೆ ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತೀವಿ, ನನಗೇನೋ ಮಾಡೋದಕ್ಕಂತ ಇಂಟ್ರೆಸ್ಟ್ ಇಲ್ಲ, ಯಾವ್ದಾದ್ರು ಒಂದು ಬೆಸ್ಟ್ ಕ್ಯಾರೆಕ್ಟರ್ ಅಂತೆ. And he told me clearly, ಈ ಪಿಕ್ಚರಲ್ಲಿ ನೋ ಹೀರೋ ಹೀರೋಯಿನ್ಸ್, ಎಲ್ಲ ಪಾತ್ರಗಳು ಹೀರೋ ಹೀರೋಯಿನ್ಸೇ, ಪ್ರತಿ ಪಾತ್ರಕ್ಕೂ ಅವ್ರದ್ದೇ ಆದ ಒಂದು ಬೆಲೆ ಇದೆ. ಆ್ಯಂಡ್ ಈ ಪಿಕ್ಚರು kannada ತೆಲುಗು ಎರಡರಲ್ಲೂ ಬರುತ್ತೆ ಅಂತ ಹೇಳಿದ್ರು. ಸೊ ಅದೊಂಥರ ಖುಷಿ ಆಯಿತು, ಸೊ 2 ಲ್ಯಾಂಗ್ವೇಜಸ್ಸಲ್ಲಿ ಮೂವಿ ಬರುತ್ತೆ ಅಂತ. ಆ್ಯಂಡ್ ಆಮೇಲೆ ರಘು ಸರ್ ಫೋನ್ ಮಾಡಿ ನಂಗೆ ಹೇಳಿದ್ರು ನಂದೊಂದು. ಆ್ಯಂಡ್ ನಂಗೆಲ್ಲೋ ಒಂದು ಕಡೆ ಇದು ಇವಾಗ ಸೀರಿಯಲ್ಸಲ್ಲೆಲ್ಲ ಸಾಫ್ಟ್ ಮದರೇ ಮಾಡ್ತಾ ಇರೋದ್ರಿಂದ ಇದ್ರಲ್ಲಿ ಯಾವ ಥರ ಇದೆ ಅಂದರೆ, she is very nice, but ಅವಳಿಗೇನಂದ್ರೆ ತುಂಬ ರಿಚ್ ಫ್ಯಾಮ್ಲಿಯಿಂದ ಬಂದಿರ್ತಾಳೆ ಅವಳು. ಸೊ ಗಂಡನ್ಗೆ ಏನಂದ್ರೆ ಊರವ್ರಿಗೆ ಕರೆಂಟ್ ಹೋದ ತಕ್ಷಣ ಅವಳಿಗೆ ಕರೆಂಟ್ ಬೇಕು, ಊರವ್ರಿಗೆಲ್ಲ ಕರೆಂಟ್ ಇಲ್ಲ, ನಿನಗೆ ಹೆಂಗೆ ತಂದು ಕೊಡ್ತೀನಿ ಅಂದ್ರೆ ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ಗೆ ಕರೆಂಟ್ ಬೇಕು, ನೀವು ತಂದ್ಕೊಡಕ್ಕಾಗಿಲ್ಲ ಅಂದರೆ ಕರೆಂಟ್ ನಮ್ಮಪ್ಪ ಕಳಿಸ್ಬಿಡ್ತಾನಂತ.
ಓಕೆ.
ಅದೇ ಹೇಳ್ದೆ, ನೀನು ಏನಾದ್ರು ಫ್ರಿಜ್ಜು ಟಿವಿ ಕೇಳಿದ ತಕ್ಷಣ ನಿಮ್ಮಪ್ಪ ಕಳಿಸ್ಬಿಡ್ತಾರಲ್ಲ, ಆ ಥರ ಕರೆಂಟ್ನ ಕಳಿಸ್ಬಿಡಕ್ಕಾಗತ್ತಾ? ನಮ್ಮ ಅಪ್ಪನ ಕರೆದ್ರೆ ಒಂದು ಜನ್ರೇಟರ್ನ ತಂದು ಇಲ್ಲಿ ನಿಲ್ಲಿಸ್ಬಿಡ್ತಾರೆ ಮನೆ ಮುಂದೆ. ಆ ಥರ ನನಗೆ ಯಾವಾಗಲೂ ನನಗೆ ಬೆಸ್ಟ್ ಬೇಕು, ನನಗೆ ಬೇಕು ಕರೆಂಟ್ ಇಲ್ಲದೆ ಇದ್ರೆ ಅಂತ. ನೈಸ್, ಆ್ಯಕ್ಚುಲಿ ಟೀಮ್ ತುಂಬ ಚೆನ್ನಾಗಿತ್ತು. ರಘುಶಾಸ್ತ್ರಿ ಅವ್ರ ಜೊತೆ ವರ್ಕ್ ಮಾಡಿದ ಅವ್ರ ಟೀಮಲ್ಲಿ ಒಂಥರ ಇಲ್ಲಿಂದ ಮೈಸೂರಿಗೆ ಹೋಗಿ ಆ ಬ್ಯೂಟಿಫುಲ್ ಗ್ರೀನ್ರಿ ವಾತಾವರಣದಲ್ಲಿ ಆ್ಯಕ್ಟ್ ಮಾಡಿದ್ದು ಕೂಡ ತುಂಬಾನೇ ಖುಷಿ ಆಯಿತು. ನಾನು ವೆಯ್ಟ್ ಮಾಡ್ತೀನಿ, ಯಾಕಂದರೆ ನಾನು ಸೀರಿಯಲಲ್ಲಿ ತುಂಬ ಬ್ಯುಸಿ ಇದ್ದೀನಿ, ಮೂರು ಮೂರು ಸೀರಿಯಲ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಸಿನಿಮಾಗಳಲ್ಲಿ ತುಂಬ ಒಳ್ಳೆ ಪಾತ್ರ ಬಂದರೆ, ಗುರುತಿಸುವಂಥ ಪಾತ್ರ ಬಂದರೆ ಅಭಿನಯಿಸ್ತೀನಿ. ನನಗೆ ಟಿವಿ ಮೂವಿ ಆ ಥರ ಏನೂ ಇಲ್ಲ ನನಗೆ.
ಓಕೆ.
ಒಟ್ಟಿನಲ್ಲಿ ನಾನು ಬ್ಯುಸಿ ಆಗಿದ್ದೀನಿ, ಆ್ಯಕ್ಟ್ ಮಾಡ್ತೀನಿ. ನನಗೆ ತುಂಬ ಜನ ಕೇಳ್ತಾರೆ, ನೀವು ಸೀರಿಯಲಲ್ಲೇ ಮಾಡ್ತಾ ಇದ್ದೀರಾ, ನೀವು cinema ಆರ್ಟಿಸ್ಟ್ ಅಲ್ವಾ, ನೀವು cinema ಮಾಡಿ ಅಂತ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವ್ದಾದ್ರು ಒಳ್ಳೆ ಪಾತ್ರ ಬಂದರೆ ಮಾತ್ರ ತಗೊಳ್ತೀನಿ ನಾನು.
ಇವಾಗ ದೊಡ್ಡ ಪರದೆಗೆ ಬಂದಿರೋದು ಎಷ್ಟು ಖುಷಿ ಇದೆ? ಆಫ್ಟರ್ ಅ ಲಾಂಗ್ ಟೈಮ್ ಅಂತ ನೀವೇ ಹೇಳಿದ್ರಿ, ಎಷ್ಟು ಖುಷಿ ಇದೆ ಅಂತ?
ಹೌದು, ನನಗೆ ಅದೇ ಹೇಳಿದ್ನಲ್ಲ, 23 ಇಯರ್ಸ್ ಆದಮೇಲೆ, 22 ಇಯರ್ಸ್ ಆದಮೇಲೆ ನಾನು ಬಣ್ಣ ಹಚ್ಚಿದ್ದು. ಸೀರಿಯಲ್ ಶುರು ಮಾಡಿದೆ. cinema ಅನ್ನೋದು because ನಮ್ಮ ಜರ್ನಿ ಶುರುವಾಗಿದೆ ದೊಡ್ಡ ಪರದೆಯಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಮೇಲೆ ಇಂಡಸ್ಟ್ರಿ ಬಿಡೋ ಆ ಟೈಮಲ್ಲಿ ನಾನು ಕಿರುತೆರೆಗೆ ಬಂದಿದ್ದು. ಸೊ ನನ್ನ ಹೆಸರು, ಕೀರ್ತಿ, ನನ್ಗೆ ಏನು ಸಿಕ್ಕಿದ್ಯೋ ಎಲ್ಲ ನನಗೆ ಹಿರಿತೆರೆಯಲ್ಲೇ ಸಿಕ್ಕಿದ್ದು, ನನಗೆ cinema ಇದ್ರಲ್ಲೇನೆ.
ಹೌದು
ಅಂತ ಒಳ್ಳೊಳ್ಳೆ ಡೈರೆಕ್ಟರ್ಸು ನನಗೆ ಕಾಶಿನಾಥ್ ಅವ್ರು ನನಗೊಂದು ಜೀವನನೇ ಕೊಟ್ಟರು.
ಹೌದು ಹೌದು.
ಒಂದು ಒಂದು ನನ್ನಲ್ಲೂ ಒಂದು ಕಲೆ ಇದೆ ಅನ್ನೋದನ್ನ ನನ್ನ ಗುರುಗಳು ಆ್ಯಕ್ಚುಲಿ ಎಲ್ಲೋ ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಒಂದು ಹುಡುಗಿನ ಕರೆದ್ಬಿಟ್ಟು ಬಾ, ನಿನ್ನಲ್ಲೊಂದು ಸರಸ್ವತಿ ಇದ್ದಾಳೆ ಅನ್ನೋದನ್ನ ತೋರಿಸ್ಕೊಟ್ರು. ಸೊ cinema ಮಾಡಲಿ, ಸೀರಿಯಲ್ ಮಾಡಲಿ, ಏನೇ ಮಾಡಲಿ, ನನ್ನ ಮೊದಲನೇ ದಿನದ ನನ್ನ ಗುರು ನನ್ನನ್ನು ತಿದ್ದಿ ತಿಳಿದು ಕಾಶಿನಾಥ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಇವತ್ತು ಇಲ್ಲಿ ಕೂತ್ಕೊಂಡಿದ್ದೀನಿ, ಇವತ್ತು ನಿಮ್ಮ ಮುಂದೆ ಆ ಪರದೆ ಮೇಲೆ ನನ್ನನ್ನು ನಾನು ನೋಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನನ್ನನ್ನು ಕಲ್ಲನ್ನ ಕೆತ್ತಿದ್ ನನ್ನ ಗುರುಗಳಿಗೆ thanks ಹೇಳ್ಬೇಕು.
ಮೇಡಮ್, ನಾನು ಹಲವು ವರ್ಷಗಳಿಂದ ಲೈಕ್ ಚಿತ್ರಗಳನ್ನು ನೋಡ್ತಿದ್ದೀನಿ. ಅಂದ್ರೆ ನಾನು ಚಿಕ್ಕವನಿದ್ದಾಗ ನೋಡ್ತಾ ಇದ್ದೀನಿ. ಅವಾಗ ಎಷ್ಟು ಬ್ಯೂಟಿಫುಲ್ ಆಗಿದ್ರೆ ಇವಾಗೂ ಅಷ್ಟೇ ಬ್ಯೂಟಿಫುಲ್ ಆಗಿದ್ರ, ಏನ್ ಸೀಕ್ರೆಟ್ ಅಂತ?
Thank you. ಆ ಥರ ಸೀಕ್ರೆಟ್ ಏನಿಲ್ಲ.
ಓಕೆ.
ನನಗೆ ಮೊದಲಿನಿಂದನೂ ಯಾವಾಗಲೂ ಹೇಳೋದು ಹ್ಯಾಪಿ, ಕಷ್ಟ ನೋವು ಎಲ್ಲರಿಗೂ ಇರುತ್ತೆ, ಬಟ್ ಮನಸ್ಸನ್ನ ಚೆನ್ನಾಗಿಟ್ಕೊಳ್ಳಿ, ಬೇರೆಯವ್ರನ್ನ ಪ್ರೀತಿಯಿಂದ ನೋಡಿ, ಹೃದಯದ ಕಣ್ಣಿಂದ ಅವ್ರನ್ನ ಪ್ರೀತಿಸಿ, ಪ್ರೀತಿಯಿಂದ ನೋಡಿ. ಒಬ್ರಿಗೆ ಕೆಟ್ಟದಾಗಬೇಕು ಅನ್ಕೊಂಡ್ರೆ ಅವ್ರಿಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದ್ರ ಪೇನ್ ನಮಗ್ ಜಾಸ್ತಿ ಆಗುತ್ತೆ.
ಓಕೆ.
ಅದರಿಂದನೇ ನಾವು ಕುಗ್ಬಿಟ್ಟು ವೀಕ್ ಆಗ್ತಾ ಹೋಗ್ತೀವಿ.
ಹ್ಮ್
ಸೊ ಯಾವಾಗಲೂ ಒಂದು ಪಾಸಿಟಿವ್ ಆಗಿರಿ. ಸೊ ಆಮೇಲೆ ಊಟ ತಿಂಡಿಲಿ ಸ್ವಲ್ಪ ಇದಾಗಿರ್ತೀನಿ ನಾನು.
ಹ್ಮ್
ಹೊರ್ಗಡೆ ಊಟ ಎಲ್ಲ ಅಷ್ಟು ಮಾಡಲ್ಲ ನಾನು. ಯಾವಾಗಲೂ ಮುದ್ದೆ ಮುದ್ದೆ, ಉಪ್ಸಾರು, ಬಸ್ಸಾರು ಆ ಥರ.
ಓಕೆ.
ನನಗೆ ಹೊರಗಡೆ ಊಟ ಅಷ್ಟು ಲೈಕ್ ಮಾಡಲ್ಲ. ಹ್ಯಾಪಿಯಾಗಿರಿ. ಒಂದು ಸ್ವಲ್ಪ ನಮಗೆ ಅಂತ ನಮ್ಮ 24 ಗಂಟೆಲಿ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ನಮಗೆ ಅಂತ ಒಂದು ವಾಕ್ ಮಾಡೋದು, ಒಂದೇನೋ ಯೋಗ ಮಾಡೋದು, ಬ್ರೀತಿಂಗ್ ಮಾಡೋದು. ಬಟ್ ಇವಾಗಿರೋ ಬ್ಯುಸಿಲಿ ನನಗೂ ಖಂಡಿತ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಅಟ್ಲೀಸ್ಟ್ ಫುಡ್ಡಲ್ಲಿ ಒಂಚೂರು ಕಂಟ್ರೋಲ್ ಮಾಡ್ಕೋಬೇಕು ಅಂತ.
ಓಕೆ, ಇವಾಗ ಲೈನ್ ಮ್ಯಾನ್ ಆಯ್ತು, ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ?
ಇಲ್ಲ, cinema ಸದ್ಯಕ್ಕೆ ನಾನು ಏನಾಗಿದೆ ಅಂದರೆ ನನಗೆ ಸೀರಿಯಲ್ಲು ಇವರೇ ಹೇಳ್ತಾ ಇದ್ದಾರೆ ನೆಕ್ಸ್ಟು.
ಹ್ಮ್
ಬಟ್ ತಮಿಳ್ ಪಿಕ್ಚರ್ ಒಂದು ಮಾಡ್ತಾ ಇದ್ದೀನಿ, ಅದು ನೆಕ್ಸ್ಟ್ ಮಂತಿಂದ ಶುರುವಾಗುತ್ತೆ, ಹೇಳ್ತೀನಿ ಯಾವುದು ಅಂತ. ಸೀರಿಯಲ್ಲು ನಾನು ಝೀಲಿ ಒಂದು ಲಕ್ಷ್ಮೀ ಬಾರಮ್ಮ ಮಾಡ್ತಾ ಇದ್ದೀನಿ, ಕಲರ್ಸಲ್ಲಿ ರಾಮಾಚಾರಿ ಮಾಡ್ತಾ ಇದ್ದೀನಿ, ಉದಯದಲ್ಲಿ ಮೈನಾ ಅಂತ ಮಾಡ್ತಾ ಇದ್ದೀನಿ.
ಹೌದು.
ಸೊ 3 ಮೆಗಾ ಸೀರಿಯಲ್ಸು, 3 ಸೀರಿಯಲಲ್ಲೂ ಹೀರೋಗ ಅಮ್ಮನೇ ನಾನು. ಸೊ ತುಂಬಾ ಬ್ಯುಸಿಯಾಗಿದ್ದೀನಿ. ಅದರಿಂದ cinema ಖಂಡಿತ ಮಾಡ್ತೀನಿ, ಯಾಕಂದರೆ ಒಂದು 7-8 ದಿನದಲ್ಲಿ ಮುಗಿದೋಗ್ಬಿಡುತ್ತದು. ಬೆಸ್ಟ್ ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕು, ಸುಮ್ಮನೆ ಬಂದು ಯಾವುದೋ ಇವಾಗ ನನ್ನ ನೀವುಗಳೇ ನೋಡ್ತಿರ್ತೀರ, ನನ್ನ ಇದರಲ್ಲಿ ನೋಡಿ, ಸೀರಿಯಲ್ಗಳಲ್ಲಿ ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ಆ ಅಂಜಲಿನ ಇವರು ಅಂತ ನನ್ನನ್ನೇ ಪ್ರಶ್ನೆ ಮಾಡಿದ್ದಾರೆ ತುಂಬ ಜನ.
ಓಕೆ.
ನಿಮ್ಮನ್ನು ನಾವು ತುಂಬ ಗ್ಲ್ಯಾಮರಾಗಿ ನೋಡಿದ್ವಿ, ಆ ಅಂಜಲಿ ರಾಮಾಚಾರಿ ಅಮ್ಮ ಆಗಿ ಇಷ್ಟು ಚೆನ್ನಾಗಿ ಮಾಡೋಕ್ಕಾಗತ್ತಾ, ನೇತ್ರಾವತಿಲಿ ಭಾಗೀರಥಿಯಾಗಿ ಮಾಡೋಕ್ಕಾಗತ್ತಾ?
ಹೌದು. ಹ್ಮ್ ಹ್ಮ್
ಈಗ ಇನ್ನೊಂದು ಮೈನಾದಲ್ಲಿ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್, ಅದು ತುಂಬ ಚೆನ್ನಾಗಿದೆ, ಸರಸ್ವತಿ ಅಂತ.
ಹ್ಮ್
ಸೊ ಜನ ಹೇಳ್ತಿದ್ರೆ ಆ ಮಟ್ಟಕ್ಕೆ ಏನಾದರೂ ಆ ಥರ ಜನ ಗುರ್ತಿಸ್ಬೇಕು. ಆಮೇಲೆ ಕಲಾವಿದೆಯಾಗಿ ನಾವು ಯಾವ್ದಾರು ಒಂದು ಪಾತ್ರ ಮಾಡಿದ್ರೆ ಅದು ತೃಪ್ತಿ ಆಗಬೇಕು. ಅಯ್ಯೋ ಇವತ್ತು ಹೋದೆ, ಶೂಟಿಂಗ್ ಮಾಡಿದೆ, ದುಡ್ಡು ಕೊಡ್ತಾರೆ, ಯಾವುದೋ ಒಂದು ಮುಗಿಸ್ಕೊಂಡು ಮನೆಗೆ ಬಂದೆ, ನನ್ನಲ್ಲಿ ಕಾಡಬೇಕು, ಇದನ್ನು ಒಪ್ಕೊಂಡು ನಾ ಇದು ಚೆನ್ನಾಗಿದೆಯಾ, ಇದು ಮಾಡಿದ್ಯಾ ಅಂತ ನನಗೆ ಫೀಲ್ ಕೊಡಬೇಕು.
ಕರೆಕ್ಟ್.
ಸೊ ಆ ಥರದ್ದು ಯಾವುದಾದ್ರೂ ಒಳ್ಳೆ ಪಾತ್ರ ಬಂದರೆ ಮಾಡ್ತೀನಿ. ಸದ್ಯಕ್ಕಂತೂ ಕಿರುತೆರೆ ಇರುತ್ತೆರೆ ಅಂತಿಲ್ಲ, ಬ್ಯುಸಿ ಇದ್ದೀನಿ, ಫುಲ್ ಬ್ಯುಸಿ ಇದ್ದೀನಿ ಈಗ.
ಓಕೆ, ಫೈನಲ್ ಆಗಿ ನೀವೇ ಹೇಳ್ದಂಗೆ ಟಿವಿ ಮೂವಿ ನನಗೆಲ್ಲನೂ ಈಕ್ವಲ್ ಅಂತ ಹೇಳಿದ್ರಿ. ಸೊ ಆಲ್ಮೋಸ್ಟ್ ಆಲ್ ಟಿವಿಲಿ ಕಂಡೇ ಕಾಣಿಸ್ಕೊಂತೀರಾ ನೀವೇ, ಈ ಪಿಕ್ಚರ್ಗಳೇ ಟಿವಿನಲ್ಲಿ ಬರುತ್ತೆ.
ಹೌದು,
ಹಾಗಾಗಿ ನಾನು ಮೂವಿನಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳಿ ಅಂತ ಈ ಮುಖಾಂತರ ವಿಶ್ ಮಾಡ್ತೀನಿ. ದಯವಿಟ್ಟು ಚಿತ್ರಗಳನ್ನ ಮಾಡಿ, ಚಿತ್ರಗಳಲ್ಲೇ ಕಾಣಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you Anjali ma'am.
thank you, thank you so much, thank you.
Thank you.
ಎಲ್ಲೇ ಹೋಗಿ ಒಂದು ಕ್ಷಣ ನಮ್ಮೂರು ನಮ್ಮನ್ನು ಕಾಡೇ ಕಾಡುತ್ತೆ, ಕಾಡೇ ಕಾಡುತ್ತೆ.
ನಿಜ.
ಅಮ್ಮನ ತೊಡೆ ಮೇಲೆ ಕೂತ್ಕೊಂಡಷ್ಟು ಏನು ಅನುಭವ ಆಗುತ್ತೆ ಹತ್ರ, ನಮ್ಮ ಅಮ್ಮನ ಮುಖ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ, ನಮ್ಮನೆ ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಖುಷಿ ಆಗುತ್ತೋ. ನೀವೆಲ್ಲೇ ಹೋಗಿ ನಮ್ಮನೆ, ನಮ್ಮೂರು, ನಮ್ಮೂರಿನ ದೇವಸ್ಥಾನ, ನಮ್ಮಮ್ಮ ಮಾಡೋ ಅಡುಗೆ, ನಮ್ಮನೆ ಊಟ, ನಮ್ಮ ಹಬ್ಬಗಳು ಅದೆಲ್ಲ ಕಾಡುತ್ತೆ.
ಹೌದು ಹೌದು.
ಖಂಡಿತ ನಾನು 22 ವರ್ಷ ನಾನು ಬೇರೆ ದೇಶದಲ್ಲಿದ್ದರು ಒಂದು ಕ್ಷಣಕ್ಕೂ ಅಪ್ಪ I am so happy, ನಾನು ಅಲ್ಲಿದ್ದೀನಿ ಆ ಫೀಲ್ ಆಗ್ತಿಲ್ಲ. ನಾಳೆ ಟಿಕೆಟ್ ತೊಗೊಂಡು ಊರಿಗೆ ಹೊರಡ್ತೀನಿ ಅಂದಾಗ ಅದು ಇವತ್ತು ಮಗು ಥರ ಆಗ್ಬಿಡ್ತಾ ಇದೆ. ನಾಳೆ ಅಯ್ಯೋ I am travelling tomorrow, I am travelling tomorrow ಅನ್ಕೊಂಡು ನನ್ನ ಮಕ್ಳಿಗೆಲ್ಲ ಹೇಳ್ಕೊಂಡಪ್ಪ ಟುಮಾರೋ I am travelling ಅಂತಂದರೆ ಒಂದು ಮಗು ಆಗ್ಬಿಡ್ತಾ ಇದೆ ಅವಾಗ.
Okay,
ಅಷ್ಟು ವರ್ಷದಲ್ಲಿ ನಾನು ಮತ್ತೆ ಮತ್ತೆ ಬಂದೋದ್ರು ಆ ಕನಸು ಯಾವತ್ತೂ ಹೋಗ್ತಿರ್ಲಿಲ್ಲ. ಸೊ ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಊರೇ ನಮ್ಮ ಉಸಿರು. ನಾನು ಬೆಂಗಳೂರು ಚಾನಲ್ಗೆ ಒಳ್ಳೇದಾಗಲಿ, ಖಂಡಿತ ಇದನ್ನೆಲ್ಲ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ ನಿಮ್ಮನ್ನ.
thank you ma'am, thank you so much.
Thank you so much.